ಆ ಮೂರು ಹೊಸ ಕಾಯ್ದೆಗಳು ಏನು ಬಂದಿದೆಯೋ ಅದೆಲ್ಲ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ನನ್ನ ಪ್ರಕಾರ ಇನ್ನೊಂದು 10 ವರ್ಷ ಬೇಕು ವೆಂಕಟೇಶ್ ಅವರೇ, ಇನ್ನೊಂದು 10 ವರ್ಷ ಬೇಕು ಅನ್ಸುತ್ತೆ. ವಕೀಲರು ಹೇಳ್ಬೇಕು, ನಮ್ಮ ನ್ಯಾಯಾಧೀಶರು ಹೇಳ್ಬೇಕು. ಇಷ್ಟು ದಿವಸ ಆ ಒಂದು ಕಾಯ್ದೆಗಳು ಇತ್ತು, ಜನರಿಗೂ ಗೊತ್ತಿತ್ತು. IPC 302, 307, 376 ಒಂದು ಕಡೆಯಿಂದ ಪಟ ಪಟ ಅಂತ ಹೇಳೋರು, ಪೊಲೀಸರಿಗೂ ಅನುಕೂಲ ಆಗ್ತಿತ್ತು. ನಾವು ಬೆಂಗಳೂರಲ್ಲಿ ಅಮ್ಮನ ಪರವಾಗಿ ಮಗ ಬಂದು ಕೆಲಸ ಮಾಡ್ತಾ ಇದ್ದ BBMP. ಅದನ್ನು ನಾನು ಹಿಡಿದೆ, ಕೇಸ್ ರಿಜಿಸ್ಟರ್ ಮಾಡಬೇಕು ಅಂದಾಗ ನಮ್ಮ ಪೊಲೀಸರು ಪಾಪ, ಸರ್ ಯಾವ ಸೆಕ್ಷನ್ ಹಾಕ್ಬೇಕು ಸರ್, ಹೊಸ ಹಾಕ್ತಾರೆ ಅಂತ. ಕೊನೆಗೆ ನಮ್ಮ ಸೋದರ ನ್ಯಾಯಮೂರ್ತಿ ಅರವಿಂದ ಎಲ್ಲ ಹುಡುಕಿ ಈ ಥರ ಹಾಕಬೇಕು ಅಂತ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಅದನ್ನು ಇದ್ದಿದ್ದನ್ನು ಅಮೆಂಡ್ ಮಾಡಿದ್ರೆ ಸಾಕಾಗಿತ್ತು ಅನ್ಸುತ್ತೆ. ಅದು exclusive domain of the legislators, parliamentarians ಮಾಡಲಿ. ಯಾಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ ಟೈಮ್ ಶಾಸನಗಳು ಮಾಡದೇ ಇದ್ರೆ ಎಷ್ಟು ತೊಂದರೆ ಆಗುತ್ತೆ ಅಂದರೆ, ನಾನೊಂದು ಗ್ಯಾಂಗ್ ರೇಪ್ ಜಡ್ಜ್ಮೆಂಟ್ ಬರ್ದೆ. ನಮ್ಮ ವೆಂಕಟೇಶ್ ಓದಿರ್ತಾರೆ ಮಾಮೂಲಿ, ನಮ್ಮ ವಕೀಲರು ಎಷ್ಟೆಲ್ಲ ಓದಿದ್ರೆ ಗೊತ್ತಿಲ್ಲ, ಜಡ್ಜಸ್ ಸಾಮಾನ್ಯವಾಗಿ ನೋಡಿರ್ತಾರೆ ಅಂತ ನಂಬಿಕೆ ನನ್ನ ಪ್ರಿಸಂಪ್ಷನ್. 7 ಜನ 8 ಜನ ಕಾಮಕರು 3ನೇ ವರ್ಷ LLB ಹುಡುಗಿಯನ್ನ ರೇಪ್ ಮಾಡಿ ಜ್ಞಾನಭಾರತಿಯಲ್ಲಿ ಸಾಯಿಸ್ಬೇಕು ಅಂದಾಗ ಹುಡುಗಿ ಕೇಳಿಕೊಂಡು ಸಾಯ್ತಿಲ್ಲ, ಕೊನೆಗೆ ಬಿಟ್ಟೋದ್ರು. ರಾತ್ರಿ 1 ಗಂಟೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ನಮ್ಮ ಡಾಕ್ಟ್ರುಗಳು ಅವರ ಹೆಣ್ಮಗಳೇ ಸರಿಯಾದ ರಿಪೋರ್ಟ್ ಕೊಡಲಿಲ್ಲ. ಆದರೆ ಇನ್ವೆಸ್ಟಿಗೇಷನ್ ಅಥಾರಿಟಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು. ಇನ್ವೆಸ್ಟಿಗೇಷನ್ ಮಾಡಿ ಅವರಿಗೆ ಜೀವಾವಧಿ ಆಯಿತು. ನನ್ನ ಮುಂದೆ ಬಂದಾಗ ನಮ್ಮ ಸಹೋದರ ನ್ಯಾಯಮೂರ್ತಿ ಸೆಷನ್ ಕೋರ್ಟಲ್ಲಿ ಏನು ಮಾಡಿದ್ರು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆಗ್ತದೆ. ನಾನು.